Welcome back. ಚರ್ಚೆಯನ್ನ ಮಾಡ್ತಾ ಇದ್ವಿ ದೇಶದ ಅತಿ ದೊಡ್ಡ media network organisation News18 network 18 ನಡೆಸಿರುವ ಸರ್ವೆ, ಹಾಗೆ ಈ UCCಯಲ್ಲಿ ಬರಬಹುದು ಎನ್ನಲಾದ ಹಾಗೆ ಒಂದಷ್ಟು ಗೊಂದಲಗಳಿಗೆ ಕಾರಣವಾದ ಪ್ರಶ್ನೆಗಳಿಗೆ ಉತ್ತರವನ್ನ ಕಲೆ ಹಾಕಿ ಅದರ ಆಧಾರದ ಮೇಲೆ ಚರ್ಚೆಯನ್ನ ಮಾಡ್ತಾ ಇರೋದು. ನಮ್ಮ ಜೊತೆಯಲ್ಲಿ ವಜ್ರದೇಹಿ ಮಠದ ರಾಜಶೇಖರಾನಂದ ಸ್ವಾಮೀಜಿಗಳು ಕೂಡ ಜಾಯಿನ್ ಆಗಿದ್ದಾರೆ. ಸ್ವಾಮೀಜಿ ನಮಸ್ಕಾರ.
ನಮಸ್ತೆ ನಮಸ್ತೆ.
ಈಗ UCC ಬಗ್ಗೆ ಆತಂಕ ಏನು ಅಂತಂದ್ರೆ ಒಂದು ಸಮುದಾಯದ ವಿರುದ್ಧ, ಅದರ ಜೊತೆಗೆ ರಾಜಕೀಯ ಉದ್ದೇಶ, ಒಂದು ಪಕ್ಷ ಚುನಾವಣಾ ಕೇಂದ್ರಿತವಾಗಿ ಯೋಚನೆ ಮಾಡಿ ಮಾಡ್ತಾ ಇರೋದು, ಈ ರೀತಿಯ ಆರೋಪಗಳು. ಈಗ ಸಮಾನ ನಾಗರಿಕ ಸಂಹಿತೆ ಜಾರಿಯಾದ್ರೆ ಬೇಕೋ ಬೇಡವೋ ಹಿಂದೂ ಸಮುದಾಯದಲ್ಲೂ ಕೂಡ ಒಂದಷ್ಟು ಬದಲಾವಣೆಗಳ ಆಗತ್ತೆ. ಇದ್ರ ಬಗ್ಗೆ ತಮ್ಮ ಅಭಿಪ್ರಾಯ ಏನು ಅಂತ ಹೇಳಿ.
ಈಗ ಸಮಾಜದಲ್ಲಿ ಅಥವಾ ರಾಷ್ಟ್ರದಲ್ಲಿ ನಮ್ಗೆ ಬೇಕಾಗಿರೋದು ವೈವಿಧ್ಯತೆ ನಮ್ಮದಾಗಿರುವಂತಹ ಸಂಸ್ಕೃತಿಗಳಲ್ಲಿ.
ಹ್ಮ್
ನಮ್ಗೆ ಕಾನೂನಿನಲ್ಲಿ ವೈವಿಧ್ಯತೆ ಯಾಕೆ? ಕಾನೂನು ಏಕರೂಪವಾಗಿಯೇ ಇರಬೇಕು, ಒಬ್ಬರಿಗೆ ಒಂದು ಮತ್ತೊಬ್ಬರಿಗೆ ಇನ್ನೊಂದು.
ಹ್ಮ್
ಈಗ ಒಂದೇ ಮನೆಯಲ್ಲಿ ಇಬ್ಬರು ಇರ್ತಾರೆ ಅಣ್ಣ ತಮ್ಮಂದಿರು. ಅಣ್ಣ ತಮ್ಮಂದಿರು ಇಬ್ಬರು ಇರುವವರಿಗೆ ಅಣ್ಣನಿಗೊಂದು ಕಾನೂನು ತಮ್ಮನಿಗೊಂದು ಕಾನೂನು ಅಂತಲಾದ್ರೆ ಮನೆ ನಡೆಸುವುದಾದ್ರೂ ಹೇಗೆ? ಈ ಒಂದು ಸನ್ನಿವೇಶವನ್ನ ಪದೇ ಪದೇ ನಮ್ಗೆ ಸರ್ವೋಚ್ಚ ನ್ಯಾಯಾಲಯ ಕೇಳ್ತಾ ಇದೆ.
ಹ್ಮ್
ಭಾರತದಾದ್ಯಂತ ಸರ್ವೋಚ್ಚ ನ್ಯಾಯಾಲಯ ಪದೇ ಪದೇ ಕದ ತಟ್ತಾ ಇದೆ, ನೀವು ಯಾಕೆ ಈ ವಿಷಯದಲ್ಲಿ ಗಮನ ನೀಡುವುದಿಲ್ಲ ಅಂತ ಬಂದಾಗ ಸರ್ಕಾರ ಅದಕ್ಕೆ ಮುತುವರ್ಜಿಯನ್ನ ಮಾಡಬೇಕು. ಒಂದು ಸರಿಯಾದ ವ್ಯವಸ್ಥೆಯಲ್ಲಿ ದೇಶವನ್ನ ನಡೆಸಬೇಕು. ದೇಶ ಎಲ್ಲರದ್ದು, ಅವರಿವರದ್ದು ಅಂತೂ ಅಲ್ಲ.
ಹ್ಮ್
ಜಾತ್ಯತೀತ ಅಂತ ಹೇಳಿಸಿಕೊಂಡಂತ ಈ ದೇಶದಲ್ಲಿ ಎಲ್ಲರೂ ಏಕರೂಪ ನಾಗರಿಕ ಸಂಹಿತೆಯ ಆಧಾರದಲ್ಲಿ ಒಂದೇ ಕಾನೂನಿನ ಒಳಗೆ ಬರಬೇಕು. ಆವಾಗ ವೈವಿಧ್ಯತೆ ನಾಶ ಆಗೋದಿಲ್ಲ. ಈಗ ಒಂಥರ ಭಯ ಇದೆ, ನಮ್ಮನ್ನು ಇಲ್ಲಿಂದ ಓಡಿಸ್ತಾರೆ, ಅಥವಾ ಈಗ ಅಲ್ಲಿರುವಂತಹ ಕೆಲವರ ಮಾತಾಡುವಾಗ ನಮ್ಗೆ ಅನ್ನಿಸ್ತದೆ ನಮ್ಮ ವೈವಿಧ್ಯತೆ ಹಾಳಾಗ್ತದೆ ಅಥವಾ ನಮ್ಮ ವ್ಯವಸ್ಥೆಗಳು ಹಾಳಾಗ್ತದೆ. ನೈಜವಾಗಿ ಏನಾಗೋದಿಲ್ಲ.
ಹ್ಮ್
ಎಲ್ಲರಿಗೂ ಸಮಾನ ನಾಗರಿಕ ಸಂಹಿತೆ ಬಂದಾಗ ಏನಾಗತ್ತೆ, ಒಂದೇ ಕಾನೂನಿನ ಅಡಿಯಲ್ಲಿ ನಾವೆಲ್ಲರೂ ಬರ್ತೇವೆ. ಇದು ದೇಶಕ್ಕೆ ಬೇಕಾದ ಒಂದು ಸ್ವರೂಪ. ಈಗ ದೇಶಕ್ಕೆ ನೀವೊಂದು ಸ್ವರೂಪ ಕೊಟ್ಟಿಲ್ಲ ಅಂತಲ್ಲ, ಆದರೆ ನಾಳೆ ವ್ಯವಸ್ಥೆಯನ್ನೇ ಈ ದೇಶ ಕಳ್ಕೊಂಡು ಬಿಡತ್ತೆ.
ಹ್ಮ್
ಹಾಗಾಗಿ ನಮ್ಗೇನು ಭಾಜಪ ಬಂದಿದೆ, ಭಾಜಪ ಏನು ಕೊಡ್ತಾ ಇದೆ ಅಲ್ಲ, ಇಲ್ಲಿ ಇರುವಂತ ಪ್ರಶ್ನೆ ಸರ್ವೋಚ್ಚ ನ್ಯಾಯಾಲಯ ಪದೇ ಪದೇ ಇದನ್ನು ಕೇಳ್ತಾ ಇದೆ, ನೀವೇನ್ ಮಾಡ್ತಾ ಇದ್ದೀರಿ, ನಿಮ್ಗೆ ಇದನ್ನ ಮಾಡ್ಲಿಕ್ಕೆ ಏನ್ ತೊಡಕು ಇದೆ ಎನ್ನುವುದನ್ನ ಸರ್ವೋಚ್ಚ ನ್ಯಾಯಾಲಯ ಕೇಳಿದಾಗ ಸರ್ಕಾರ ಅದಕ್ಕೆ
ಹ್ಮ್ ಅಲ್ವಾ? ಈಗ ಆತಂಕ ಯಾಕೆ ಸ್ವಾಮೀಜಿ ಅಂತಂದ್ರೆ ಈ ಟೈಮಿಂಗ್ ಇದೆಯಲ್ಲ, ಸಮಯ, ಚುನಾವಣೆ ಹತ್ರ ಬರ್ತಿರೋ ಸಂದರ್ಭದಲ್ಲಿ ಒಂದು ಸಮುದಾಯದ ಮತಗಳನ್ನ ಓಲೈಕೆ ಮಾಡ್ಲಿಕ್ಕೆ ಮತ್ತೊಂದು ಸಮುದಾಯದ ಮೇಲೆ ಹೇರಿಕೆ ಮಾಡೋ ಪ್ರಯತ್ನ ಆಗ್ತಿದೆ ಅನ್ನೋ ಆತಂಕ ನಿಮಗೆ ಆ ರೀತಿ ಕಾಣ್ತಾ ಇದೆಯಾ ಇದು ಅಂತ ಹೇಳಿ?
ಇಲ್ಲ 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 ಇಲ್ಲ, ಸಾಧ್ಯನೇ ಇಲ್ಲ. ನಾವು ಇವತ್ತಿಗೂ ಪ್ರಸ್ತಾವನೆ ಮಾಡಿದಂತಹ ಅದನ್ನ ಸಂಪೂರ್ಣ ನಾವು ಅಧ್ಯಯನ ಮಾಡಿದಾಗ ನಮಗೆ ಕಂಡಂತಹ ವಿಷಯ ಯಾವುದು ಅಂತ ಹೇಳಿದ್ರೆ, ಸನ್ಮಾನ್ಯ ನ್ಯಾಯವಾದಿಗಳಿದ್ದಾರೆ, ಹಿರಿಯ ಮುತ್ಸದ್ದಿ MC ನಾಣಯ್ಯನವರು, ಬಹಳ ಹಿರಿಯ ಮುತ್ಸದ್ದಿ, ಕಾನೂನನ್ನ ಬಹಳವಾಗಿ ಅರಿತವರು.
ಹ್ಮ್ ಹ್ಮ್
ಹಾಗಾಗಿ ಅಂತವರ ಜೊತೆ ನಾವು ಡಿಬೇಟ್ ಮಾಡಿದಾಗ ನಮಗೆ ಕಂಡಂತ ವಿಷಯ ಯಾವುದು ಅಂತ ಕೇಳಿದ್ರೆ, ಇದೇ ಪ್ರಶ್ನೆ, ಒಂದು ಮನೆಯಲ್ಲಿ ಎರಡು ಕಾನೂನು ಇದ್ದಾಗ ಆ ಮನೆಯವರು ಯಾವ ರೀತಿಯಲ್ಲಿ ಅದನ್ನ ವ್ಯವಸ್ಥೆ ಮಾಡಬೇಕು? ಆವಾಗ ಅದು ಒಂದೇ ಕಾನೂನು ಇದ್ರೆ ಎಲ್ಲರಿಗೂ ಸಮಾನವಾಗಿರುವಂತಹ ವ್ಯವಸ್ಥೆ ಪ್ರಾಪ್ತವಾಗ್ತದೆ ಅನ್ನುವ ಕಾರಣಕ್ಕೆ ಯಾರ ಮೇಲೂ ಇದು ಹೇರುವ ಪ್ರಶ್ನೆ ಅಲ್ಲ. ಈಗ ತರಾತುರಿ ಅಂತ ಹೇಳ್ತಾರೆ, ಇನ್ನೂ ಒಂದು ವರ್ಷ ಇದೆ ಚುನಾವಣೆಗೆ, ಇನ್ನೂ 8-9 ತಿಂಗಳು ಇದೆ, 300 ದಿನಕ್ಕಿಂತ ಹೆಚ್ಚು ಬಾಕಿ ಇದೆ. ಹಾಗಿರುವುದರಿಂದ ಅದರೊಳಗೊಂದು ಸೀಮಿತ ವ್ಯವಸ್ಥೆಯಲ್ಲಿ ಇದನ್ನು ಚರ್ಚೆ ಮಾಡಿ ಒಂದು ವ್ಯವಸ್ಥೆಯ ಒಳಗೆ ತಂದು ಆ ಸಮಾನ ನಾಗರಿಕ ಸಂಹಿತೆಯನ್ನು ಜಾರಿ ಮಾಡಿದ್ರೆ ಇಡೀ ದೇಶಕ್ಕೆ ಒಳಿತು ಅಂತ ನಮ್ಮ ಅಭಿಪ್ರಾಯ. ನಾವು ಇದನ್ನ ಕಾನೂನಿನ ತಜ್ಞರೆಲ್ಲೂ ನಾವು ಡಿಬೇಟ್ ಮಾಡಿದ್ದೇವೆ.
ಸರಿ. ಹ್ಮ್ ಹ್ಮ್ ಸರಿ, ಇವಾಗ ರಾಜಕೀಯ ಬೇಕೋ ಬೇಡವೋ ಇಂಥ ವಿಚಾರಗಳಿಗೆ ಒಂದ್ ರೀತಿ ಒಗ್ಗ್ ಹೋಗ್ಬಿಡುತ್ತೆ. ಹಾಗಾಗಿ ಇದ್ರನ್ನ ರಾಜಕೀಯ ಆಯಾಮದಲ್ಲೂ ಕೂಡ ಪ್ರಶ್ನೆ ಮಾಡ್ಬೇಕಾಗತ್ತೆ. ಚುನಾವಣೆ ಅಂತ ಬಂತು, ನಾನು ಸುರಯ್ಯ ಅವ್ರನ್ನ ಕೇಳ್ತೀನಿ. ಸುರಯ್ಯ ಅವರೇ, ಇದು ಮೋದಿ ಅಥವಾ ಬಿಜೆಪಿ ಅದರ ಹಿಡನ್ ಅಜೆಂಡಾ ಅನ್ನೋ ರೀತಿಯಲ್ಲಿ ವಿಶ್ಲೇಷಣೆ ಮಾಡೋದಾದ್ರೆ, ಇಲ್ಲಿ ನಾನು ಓದಿದ್ದು ಇದು ತಪ್ಪೋ ಸರಿನೋ ಗೊತ್ತಿಲ್ಲ, ಬಟ್ ವಿಶ್ಲೇಷಣಾತ್ಮಕ ಒಂದು ವರದಿ ಬಂದಿದ್ದು ಅದ್ರಲ್ಲಿ ಓದಿದ್ದು, ಇಲ್ಲಿ RSS versus BJP ಅಲ್ಲೇ ಒಂದು ಒಡಕಿದೆಯಂತೆ UCC ತರೋ ವಿಚಾರದಲ್ಲಿ. ನಾವು ಅದನ್ನ ಪಕ್ಕಕ್ಕಿಡೋಣ, ನಮ್ಗೆ ನಿಮ್ಗೆ ಅದ್ರ ಬಗ್ಗೆ ನಿಖರವಾದ ಮಾಹಿತಿ ಇಲ್ಲ. ಈಗ NDA ನಲ್ಲೇನೆ DMK ಇದನ್ನು ವಿರೋಧಿಸುತ್ತೆ, ಯಾವ ಪಕ್ಷ ಬಿಜೆಪಿ ವಿರುದ್ಧವಾಗಿ ತೊಡೆ ತಟ್ಟುತ್ತೋ ಆಮ್ ಆದ್ಮಿ ಪಕ್ಷ ಸಪೋರ್ಟಿವ್ ಆಗಿ ನಿಲ್ಲುತ್ತೆ UCCಗೆ. ಸೊ ಒಂದು ಪಕ್ಷದ ನಿಲುವು ಇದು, ಒಂದು ಪಕ್ಷದ ಹಿತವನ್ನ ಕಾಪಾಡ್ಲಿಕ್ಕೆ ಮಾಡ್ಕೊಳ್ತಿರುವ ಪ್ರಯತ್ನ ಅಂತ ಹೇಳಿ ಹೇಗ್ ಪರಿಗಣಿಸೋದು ಇದನ್ನ? ಹೀಗೆ ಹೇಳಿದ್ರೆ ನಾನು ಒಪ್ತೀನಿ ನೋಡಿ, ಒಂದು ಆಲೋಚನೆ ಅದರ ವಿರುದ್ಧವಾದ ಮತ್ತೊಂದು ಆಲೋಚನೆಗಿರುವ ಸಮರ ಅನ್ನೋ ರೀತಿಯಲ್ಲಿ ಆಗ್ತಿದೆ ಇದು ಅಂದ್ರೆ ಒಪ್ಬೋದು. ಬಟ್ ಪಾರ್ಟಿ ಕೇಂದ್ರಿತವಾಗಿ ಇದನ್ನ ನಾವು ಹೇಗ್ ನಿರ್ಧಾರ ಮಾಡೋದು ಅಂತ ಹೇಳಿ.
ಸ್ಮಿತಾ, ನಾನು ಬೇರೆಯವರ ಒಪಿನಿಯನ್ಸ್ ನನಗೆ ಗೊತ್ತಿಲ್ಲ, ಬಟ್ ವೈಯಕ್ತಿಕವಾಗಿ ನಾನು ಯಾವುದೇ ಒಂದು ಚರ್ಚೆಯ ವಿಷಯಗಳನ್ನ ಬಂದಾಗ ನಾನು ಪಾರ್ಟಿ ವೈಸ್ ಆಗಿ ಯಾವತ್ತೂ ನೋಡಲ್ಲ. ಯಾಕಂದ್ರೆ ಸಮಾಜದ ಸ್ವಾಸ್ಥ್ಯವನ್ನ ಹಾಳು ಮಾಡುವಂತಹ ಅಥವಾ ಸಮಾಜಕ್ಕೆ ಒಳಿತನ್ನ ಉಂಟು ಮಾಡುವಾಗ ನಾವು ಆಸ್ ಅ ನಾಗರಿಕರಾಗಿ ಯೋಚನೆ ಮಾಡುವಂತದ್ದು 21ನೇ ಶತಮಾನದಲ್ಲಿದ್ದುಕೊಂಡು ಅತಿ ಅವಶ್ಯಕ. ಹಾಗಾಗಿ ಭಾರತೀಯ ನಾಗರಿಕಳಾಗಿ ಸಂವಿಧಾನ ನೀಡಿದಂತಹ ಹಕ್ಕುಗಳನ್ನ ಗೌರವಿಸಿಕೊಂಡು ಈ ಕಾನೂನುಗಳನ್ನ ನಾವು ನೋಡ್ಬೇಕಾಗುತ್ತೆ. ಇಂತಹ ದೇಶದಲ್ಲಿ ನಮ್ಗೆ ವಿವಿಧತೆಯಲ್ಲಿ ಏಕತೆಯನ್ನ ಕೊಟ್ಟಿದೆ, ಧಾರ್ಮಿಕ ಹಕ್ಕುಗಳನ್ನ ಆಚರಣೆ ಮಾಡುವಂತಹ ಸಂಪೂರ್ಣ ಹಕ್ಕನ್ನ ನೀಡಿದೆ. ಇನ್ ಕೇಸ್ ನಿಮ್ಮ ಧರ್ಮದಲ್ಲಿ ನಿಮ್ಗೆ ಯಾವ ಏನಾದ್ರೂ ಇಷ್ಟ ಆಗ್ಲಿಲ್ಲ ಅಂದ್ರೆ, ಅಬ್ಜೆಕ್ಷನ್ ಆದ್ರೆ ಧರ್ಮದಿಂದ ಇನ್ನೊಂದು ಧರ್ಮಕ್ಕೆ ಮತಾಂತರ ಆಗುವಂತಹ ಹಕ್ಕು ಕೂಡ ನಮ್ಗೆ ಸಂವಿಧಾನ ನೀಡಿದೆ. ಆದ್ರೆ 75 ವರ್ಷಗಳಿಂದ ನೆಮ್ಮದಿಯಲ್ಲಿ ಇದ್ದಂತಹ ಭಾರತೀಯ ಮುಸಲ್ಮಾನರು ಯಾವುದೇ ಆತಂಕ, ಯಾವುದೇ ಒಂದು ಭಯವಿಲ್ಲದೆ ಜೀವಿಸ್ತಾ ಇದ್ದಂತಹ ಈ ಸಮಾಜದಲ್ಲಿ, ಈ ದೇಶದಲ್ಲಿ ಅಚಾನಕ್ ಆಗಿ ಬಂದು UCC ಅನ್ನುವಂತಹ ಒಂದು ಹೇರಿಕೆ ಅನ್ನುವಂತಹದ್ದು ಮಾಡ್ತಾ ಇರುವಂತದ್ದು ಇದು ರಾಜಕೀಯ ಅಜೆಂಡಾವೇ ಇರಬಹುದು. ನನಗೆ ಇಲ್ಲಿ ಬಿಜೆಪಿ ತರ್ತಾ ಇದೆಯಾ, ಕಾಂಗ್ರೆಸ್ ತರ್ತಾ ಇದೆ, ಆಮ್ ಆದ್ಮಿ ಪಾರ್ಟಿ ತರ್ತಾ ಇದೆ, ಇಂತಹ ವಿಚಾರಗಳಿಗಿಂತ ಹೊರತಾಗಿ ಒಂದು ನಾಗರಿಕರಾಗಿ ಅಥವಾ ಒಂದು ಧರ್ಮದಲ್ಲಿ ನಾವು ಒಂದು ಮನೆಯಲ್ಲಿ ವಾಸಿಸುವಾಗ ಆ ಒಂದು ಧರ್ಮದ ಅನುಸಾರವಾಗಿ ಅಥವಾ ನಮ್ಗೆ ಯಾವುದೇ ರೀತಿಯ ಕಡ್ಡಾಯ ಕಟ್ಟುಪಾಡುಗಳು ಇದ್ರೆ ಅದನ್ನ ವಿರೋಧಿಸುವಂತ ಹಕ್ಕನ್ನು
ಸರಿ, ಅಂದ್ರೆ ಧಾರ್ಮಿಕ ಆಚರಣೆಗಳಿಗೆ ಅಡ್ಡಿ ಆಗಬಲ್ಲ ಕಾನೂನು ಬೇಡ ಅಂತ ಹೇಳಿ ಹೇಳ್ತಿದ್ದೀರಿ. ಶಫಿ ಸರ್, ನಿಮ್ಮನ್ ಕೇಳ್ತೀನಿ, ಯಾವ ಆಚರಣೆಗೆ ವಿರುದ್ಧವಾಗಿ ನಿಲ್ಲುತ್ತೆ UCC ಅಂತ ಹೇಳಿ ನಿಮಗ ಅನಿಸ್ತಿದೆ ಅಂತ ಹೇಳಿ?
ಆರ್ಟಿಕಲ್ ಏನು ನಮ್ಮ ಮೊಹಮ್ಮದನ್ ಲಾ ಏನಿದೆ, ಪರ್ಸನಲ್ ಲಾ ಏನಿದೆಯೋ ಅದೇ ಆತಂಕ. ಯಾಕಂದ್ರೆ ಈ ಪರ್ಸನಲ್ ಲಾದಲ್ಲಿ ಅಳವಡಿಸಲಾದಂತಹ ಪಿತ್ರಾರ್ಜಿತ ಸೊತ್ತು, ಅದೇ ರೀತಿಯಲ್ಲಿ ಏನು ಕಾನೂನುಗಳಿವೆ, ವಿವಾಹ, ಇದೆಲ್ಲ ಒಂದು ನಿಮಿಷ ಅದೆಲ್ಲವೂ ಅದರಲ್ಲಿದೆ.
ನಾನು ಅಲ್ಲಿ ಕೇಳ್ತೀನಿ ಇವಾಗ. ನಾನು ನಜ್ಮಾ ಒಂದ್ ಚಿಕ್ಕ ಕ್ಲಾರಿಫಿಕೇಶನ್ ನಿಮ್ಮಿಂದ, ಒಂದ್ ಚಿಕ್ಕ ನೀವು ಪಿತ್ರಾರ್ಜಿತ ಆಸ್ತಿ ಅಂದ್ರೆ ಅದಕ್ಕೆ ಒಂದ್ ಚಿಕ್ಕ ಕ್ಲಾರಿಫಿಕೇಶನ್ ನನ್ಗೂ ಬೇಕು.
ಇಲ್ಲ ಇಲ್ಲ, ಮತ್ತೆ ಮತ್ತೆ ನೀವು ಕೇಳಿ ಒಂದೇ
ನನ್ನ ತಂದೆ ಒಂದಷ್ಟು ಆಸ್ತಿ ಮಾಡಿರ್ತಾರೆ, ನಜ್ಮಾಗ್ ಒಂದಷ್ಟು ಆಸ್ತಿ ಮಾಡಿರ್ತಾರೆ. ನನ್ನ ತಂದೆಯ ಆಸ್ತಿ ಸ್ಪ್ಲಿಟ್ ಆಗುವಾಗ ನನಗೆ ನನ್ನ ತಮ್ಮಂಗೆ ಸಮಾನವಾಗಿ ಸಿಗುತ್ತೆ ಅಂದ್ರೆ ನಜ್ಮಂಗೆ ನಜ್ಮಾ ತಮ್ಮಂಗೆ ಯಾಕೆ ಸಿಗಬಾರ್ದು? ನಜ್ಮಾ ತಮ್ಮನ ಆಸ್ತಿ ಪಾಲಲ್ಲಿ ಅರ್ಧ ಮಾತ್ರ ಯಾಕೆ ನಜ್ಮಾ ಸ್ವೀಕಾರ ಮಾಡ್ಬೇಕು?
ನಜ್ಮಾಗೆ ನಾವು ಯಾವುದೇ ಜವಾಬ್ದಾರಿ ಕೊಟ್ಟಿಲ್ಲ. ನಜ್ಮಾ ತಾಯಿ ಆದ್ರೆ ಮಗ ನೋಡ್ಬೇಕು ಎಲ್ಲ ಖರ್ಚುಗಳು. ಒಂದ್ ನಿಮಿಷ, ಒಂದ್ ನಿಮಿಷ, ಅವರ ಪತಿ, ಒಂದ್ ನಿಮಿಷ,
ಅವ್ರಿಗ್ ಬೇಕು ಅನ್ನಿಸ್ತು, ಅವ್ರಿಗ್ ಬೇಕು ಅನ್ನಿಸ್ತು, ನಜ್ಮಾ ನಜ್ಮಾ
ಅದೇ ಸಮಸ್ಯೆ ಇರುವುದು ಅಲ್ಲೇ. ಅದು
ಒಂದ್ ನಿಮಿಷ, ಒಂದೇ ನಿಮಿಷ, ಒಂದೇ ನಿಮಿಷ,
ತರದ ಯಾರೋ ಒಬ್ರಿಗೆ ಬೇಕು ಅನ್ನಿಸ್ತು.
ಸ್ಮಿತಾ,
ನಜ್ಮಾ, ನಿಮ್ ವೈಯಕ್ತಿಕ ಅಭಿಪ್ರಾಯ ನಾನು
ಒಂದೇ ನಿಮಿಷ, ಒಂದೇ ನಿಮಿಷ ನಜ್ಮಾ ಅವರ
ಸಮಸ್ಯೆ ಇರುವುದು ವೈಯಕ್ತಿಕ ಕಾನೂನಿನ
ಎಕ್ಸಾಂಪಲ್ ಕೊಟ್ಟೆ ಅಷ್ಟೇ.
ಇಡೀ 4000 ವರ್ಷಗಳ ಹಿಂದೆಯೇ ಪ್ರವಾದಿ ಮೊಹಮ್ಮದ್ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರು ಎರಡು ಅಂದ್ರೆ ಒಂದು ಭಾಗದಲ್ಲಿ ಒಂದರೆ ಮೂರು ಭಾಗದಷ್ಟು ಭಾಗವನ್ನ 4 ತುಂಡು ಆಸ್ತಿ ಇದೆ, 4 ಎಕರೆ ಆಸ್ತಿ ಇದೆ ಅಂತ ಅಂದ್ರೆ 1 ಎಕರೆ ಆಸ್ತಿಯನ್ನ ಮನೆಯ ಹೆಣ್ಣು ಮಗುವಿಗೆ ಕಡ್ಡಾಯವಾಗಿ ಕೊಡಬೇಕು ಅಂತ ಕಾನೂನನ್ನ
ವಿಷಯದಲ್ಲಿ.
ಪಾಲನೆ ಆಗ್ತಾ ಇದೆಯಾ?
ತಂದಿದ್ದು
ಪಾಲನೆ ಆಗ್ತಾ ಇದೆಯಾ?
ನನ್ನ ತಂದೆ
ವೈಯಕ್ತಿಕ
ಪಾಲನೆ ಆಗ್ತಾ
ಅದು
ಕೊಟ್ಟಿದ್ದಾರಪ್ಪ,
ಇದೆಯಾ?
ವ್ಯವಸ್ಥೆ.
ಕಾನೂನಿನಲ್ಲಿ ಅದು
ನನ್ನ ತಂದೆ ಕೊಟ್ಟಿದ್ದಾರೆ
ಸ್ಮಿತಾ,
ಬಂದಿಲ್ವಲ್ಲ,
ಸ್ಮಿತಾ, ನನ್ನ
ವ್ಯವಸ್ಥೆ
ಶರಿಯಾ
ತಂದೆ ಕೊಟ್ಟಿದ್ದಾರೆ.
ಬಗ್ಗೆ
ಕಾನೂನಿನಲ್ಲಿ
ಆಯ್ತು, ಅಲ್ಲಿ ಆಸ್ತಿ
ಮಾತಾಡಬೇಡಿ.
ಬಂದಿದೆ ಅದು.
ವಿಚಾರಕ್ಕೆ ನಜ್ಮಾದ್ ಅಬ್ಜೆಕ್ಷನ್ ಇಲ್ಲ, ನಜ್ಮಾ ತರದಲ್ಲಿ ಇನ್ನೊಂದು 10 ಜನಕ್ಕೆ ಅಬ್ಜೆಕ್ಷನ್ ಇಲ್ಲ, ಮಿಕ್ಕದವ್ರದ್ದು.
ನಾನು ಇಲ್ಲ ಇಲ್ಲ ಎಲ್ಲ ಅದೇ ನಾನು ಎಲ್ರದ್ದು ಯಾರಿಗೂ ಇಲ್ಲ. ಯಾಕಂದ್ರೆ ನಾನು ಹೇಳ್ತೀನಿ ಸ್ಮಿತಾ, ಒಂದು
ಹಿಂದೂ ಕೋಡ್ ಬಿಲ್
ಹೇಳ್ಬಿಡಿ
ನಿಮಿಷ ನಜ್ಮಾ,
ಬಂದಾಗ್ಲೂ ಇದೇ ತರ ವಿರೋಧ ಇತ್ತು.
ಶಫಿ ಸರ್, ಹೇಳ್ಬಿಡಿ, ಶಫಿ ಸರ್ ಹೇಳ್ಬಿಡ್ಲಿ
ನಜ್ಮಾ, ನಜ್ಮಾ, ಒಂದ್ ನಿಮಿಷ, ಒಂದೇ ನಿಮಿಷ,
1954ರಲ್ಲಿ ಜಾರಿ ಆದ್ರೂ
ಆಚರಣೆಗೆ ಹೆಂಗೆ ಆಗತ್ತೆ.
ಒಂದೇ ನಿಮಿಷ ಇಲ್ಲಿ ಕೇಳಿ.
2004ರಲ್ಲಿ ಸುಪ್ರೀಂ ಕೋರ್ಟ್ ಹೇಳಿದ ಮೇಲೆನೆ ಹಿಂದೂಗಳು ಕೂಡ ಪರಿಪಾಲನೆ ಮಾಡ್ತಾ ಇರೋದು.
ಸರಿ ಶಫಿ ಸರ್,
ಇಸ್ಲಾಮಿನಲ್ಲಿ ಒಂದು ಹುಡುಗಿಗೆ, ಒಂದು ಸ್ತ್ರೀಗೆ ಯಾವುದೇ ಖರ್ಚು ವೆಚ್ಚಗಳನ್ನು ಕಡ್ಡಾಯ ಮಾಡಿಲ್ಲ. ಬೇಕಾದ್ರೆ ಮಾಡ್ಬೋದು ನಜ್ಮಾ, ಯಾರ ಪತಿಗೆ ಬೇಕಾದ್ರೆ ಅವರು ಮಾಡ್ಬೋದು. ಬಟ್ ಪತಿ, ತಂದೆ, ಮಗ ಅವನಿಗೆ ಕಡ್ಡಾಯ. ಯಾಕಂದ್ರೆ ಎಲ್ಲ ಅವರ ಪತಿ ಪತ್ನಿಗೆ, ತಾಯಿಗೆ ಗಂಡ್ಮಕ್ಕಳು, ಅದೇ ರೀತಿಯಲ್ಲಿ ತಂದೆ ಮಗಳಿಗೆ, ಇದು ಕಡ್ಡಾಯ ಇಸ್ಲಾಮಲ್ಲಿ. ಎಲ್ಲಾ ಕಡ್ಡಾಯಗೊಳಿಸಿ ಎಲ್ಲಾ ಜವಾಬ್ದಾರಿಯನ್ನು ಕೊಟ್ಟ ನಂತರನು ಅವರಿಗೆ ಏನ್ ಮಾಡ್ತಾ ಇದ್ರು ಅಂತ ಹೇಳಿದ್ರೆ, ಈ ಸುದೀರ್ಘವಾದಂತಹ ಒಂದು ಚರ್ಚೆ ಇದೆ, ಅದು ಮತ್ತೆ ಮಾಡೋಣ. ಯಾಕಂದ್ರೆ ತಲಾಕ್ ಇದೇನು ಚರ್ಚೆ ಮಾಡೋಕೆ ಟೈಮೇ ಇಲ್ಲ.
100%.
ಅದೆಲ್ಲ ಆದ ನಂತರನೂ ಅವರಿಗೆ ಗಿಫ್ಟ್ ಕೊಡ್ತಾ ಇರೋದು, ಅರ್ಧ ಪಾಲು ನಿನಗೆ. ಅವರು ಹಾಗೆ ಅದನ್ನು ಅಲ್ಲಿ ಏನು ಬ್ಯಾಂಕಲ್ಲಿ ಇಡ್ಬೋದು ಅವರಿಗೆ. ಸೊ ಏನು ಅವರಿಗೆ ಏನು ಕಡ್ಡಾಯ ಎಲ್ಲೂ ಕೊಟ್ಟಿಲ್ಲ. ಒಂದು
UCC ಬಂದ್ರೆ ಏನಾಗತ್ತೆ, ಇದು ಈ ರೀತಿ ಪದ್ಧತಿಗೆ ಏನಾಗತ್ತೆ ಅನ್ನೋ
ಶರಿಯಾ ಕಾನೂನು ಮುರಿದು ಹೋಗತ್ತೆ.
ಅಲ್ಲಿ ಇಲ್ಲಿ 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 ನೋಡಿ, ಇಲ್ಲಿ ನೋಡಿ, ಶರಿಯಾ ಕಾಲೇಜ್ ಅಂತ ಹೇಳಿ ಇದು ಕಾನೂನು ಅಂತ ಹೇಳ್ತಾ ಇದ್ದೀರ.
ಆತಂಕ ನಿಮ್ದು. ಬಂದೆ ಸ್ವಾಮೀಜಿ ಬಂದೆ.
ಹಿಂದೂ ಮ್ಯಾರೇಜ್ ಆಕ್ಟ್ 1955 ಅದನ್ನು ನೀವು ಚೇಂಜ್ ಮಾಡಿ ಅಂತ ಯಾವ ಮುಸಲ್ಮಾನು ಹೇಳಿಲ್ಲ. ಅದೇ ಕ್ರಿಶ್ಚಿಯನ್ ಮ್ಯಾರೇಜ್ ಆಕ್ಟ್ ಇದೆ, ಎಲ್ಲ ಆಕ್ಟ್ಗಳಿವೆ. ನಾವು ಯಾವುದರ ಬಗ್ಗೆ ನೀವು ತಿದ್ದುಪಡಿ ಮಾಡಿ ಅಂತ ಯಾರೂ ಹೇಳಿಲ್ಲ. ನಾವು ಹೇಳ್ತಾ ಇರೋದು ಶರಿಯತ್ ಅಪ್ಲಿಕೇಶನ್ ಆಕ್ಟ್.
ಯಾಕೆ ಈ ವಿಚಾರ ಬರ್ತಿದೆ?
ಸ್ಮಿತಾ, ಶರಿಯತ್ ಅಪ್ಲಿಕೇಶನ್ ಆಕ್ಟ್ ಅನ್ನು 1937 ಇದ್ದು ಅದು ಸಂವಿಧಾನ ನಮಗೆ ಮೂಲಭೂತ ಹಕ್ಕಾಗಿ ಕೊಟ್ಟದ್ದನ್ನು ಅದಕ್ಕೆ ಆತಂಕ ಬರಬಾರ್ದು ಅಂತ ಮಾತ್ರ, ಅದಕ್ಕೆ ಆತಂಕ ಬರಬಾರ್ದು.
ಸರಿ, ಯಾಕೆ ಈ ಪ್ರಶ್ನೆ ಯಾಕೆ ಅನ್ನೋದನ್ನ ನಾಣಯ್ಯ ಸರಿ ಕೇಳ್ತೀನಿ, ಅವರಿಂದ ಬರತ್ ಉತ್ತರ. ಓವರ್ ಬರ್ಡನ್, ಸುಪ್ರೀಂ ಕೋರ್ಟ್ ಹೇಳಿರೋದು ಶಫಿ ಸರ್, ಓವರ್ ಬರ್ಡನ್. ಈ ರೀತಿಯ ಡೈವರ್ಸಿಟಿ ಆಫ್ ಲಾ ಇಂದಾಗಿ ಒಂದೊಂದು ಪ್ರಕರಣವನ್ನ ಸಾಲ್ವ್ ಮಾಡ್ಲಿಕ್ಕೂ ಕೋರ್ಟ್ ನ ಮೇಲೆ ಆಗ್ತಾ ಇರುವ ಸಮಯ.
ಕೋರ್ಟಿಗೆ ಹೋಗಬೇಡಿ ಅಂತ ಬರ್ನಾಡ್ ಶಾ ಹೇಳಿದ್ದಾರೆ.
ಬರ್ತೀನಿ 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 ಸರ್, ನಾಣಯ್ಯ Sir, you also know Nanaiah sir, I know, Nanaiah sir, 25 ಹೈಕೋರ್ಟ್ಗಳ ಮುಂದಿರೋದು ಬರೋಬ್ಬರಿ 50 ಲಕ್ಷಕ್ಕೂ ಅಧಿಕ ಕೇಸ್ಗಳು, ಹಾಗೆ 69,000 ಕೇಸ್ ಇನ್ಫ್ಯಾಕ್ಟ್ ಸುಪ್ರೀಂ ಕೋರ್ಟ್ ನ ಮುಂದೆನೆ ಪೆಂಡಿಂಗ್ ಇದೆ ಸರ್.
ಜಗತ್ತಿನ ಅತಿ ದೊಡ್ಡ ಚಿಂತಕ Bernard Shaw ಹೇಳ್ತಾರೆ, ನೀವು ತಲಾಕ್ ವಿಚಾರವಾಗಿ ಕೋರ್ಟ್ಗೆ ಹೋಗ್ಬಾರ್ದು, ಅದು ಒಳ್ಳೆ ಒಂದು ಪ್ರಕ್ರಿಯೆ ಅಂತ ಹೇಳ್ತಾರೆ.
ಒಂದೊಂದು ಕೇಸ್ಗೆ ಒಂದೊಂದು ಪ್ರತ್ಯೇಕವಾದ ಕಾನೂನನ್ನ ಅಪ್ಲೈ ಮಾಡಿಕೊಂಡು ಸರಿ ತಪ್ಪುಗಳನ್ನ ಗುರುತಿಸಿ ಯಾವಾಗ ಸರ್ ನ್ಯಾಯ ಬೇಕಿರೋರಿಗೆ ನ್ಯಾಯ ಸಿಗೋದು? That over burden, ಆ ಬರ್ಡನ್ ಅನ್ನ ಎಷ್ಟು ಕಮ್ಮಿ ಮಾಡೋ ಪಾಸಿಬಿಲಿಟೀಸ್ ಇದೆ UCC? ಎಲ್ಲ ಆತಂಕಗಳನ್ನು ನಿವಾರಿಸಿ, ನಾನು ಅದಕ್ಕೆ ಕೇಳ್ತಾ ಇದ್ದೀನಿ, ಎಲ್ಲ ಆತಂಕಗಳನ್ನ ನಿವಾರಿಸಿ ಎಲ್ಲರಿಗೂ ಒಪ್ಪಿಗೆ ರೀತಿಯಲ್ಲಿ ಅನುಷ್ಠಾನ ಆಗೋದು ಎಷ್ಟು ನೆಸೆಸಿಟಿ ಇದೆ UCC?
ಇಡೀ ಪ್ರತಿ ಭಾರತೀಯ ಪ್ರಜೆ, ಅವರು ಎಲ್ಲ ಜಾತಿಯವರು ಭಾರತದ ಪ್ರಜೆ, ಇಲ್ಲಿ ಭಾರತದಲ್ಲಿರೋರು, ಅವರಿಗೆಲ್ಲ ಸಾಮಾನ್ಯ ಕಾನೂನನ್ನು ಇಟ್ಕೊಂಡ್ರೆ ಅವರು ಸುಗಮವಾಗಿ ನಡೀತಾ ಇದೆ. ಈಗ ಲಿಟಿಗೇಷನ್ ನನ್ನ ಹತ್ರನೂ ಸಾಕಷ್ಟು ಲಿಟಿಗೇಷನ್ ಇದೆ. ಮುಸ್ಲಿಮ್ಸ್ ಕ್ಲೈಂಟ್ಸ್ಗಳಿದ್ದಾರೆ, ಬಾಕಿರೋರು ಇದ್ದಾರೆ, ಅವ್ರು ನಾನು ಅವ್ರನ್ನ ಡಿಫೆಂಡ್ ಮಾಡ್ತಾ ಇರ್ತೇನೆ ಸಾಕಷ್ಟು. ಇದು ಯಾತಕ್ಕೆ ಈ ರೀತಿ ಬೆಳೀತಾ ಇದೆ, ಇದಕ್ಕೆ ಯೂನಿಫಾರ್ಮ್ ಮಾಡಿಕೊಂಡ್ರೆ ಎಷ್ಟು ಸುಲಭ ಆಗ್ಬೋದು ಅಂತ ಹೇಳೋದು ವಿಚಾರ ಇರೋದು, ನಮ್ಮ ಪ್ರಶ್ನೆ ಇರೋದು. ಅದಕ್ಕೆ ಈಗ ಸರ್ಕಾರ ಏನು ಮಾಡ್ತಿದ್ರೆ ಇದನ್ನು ಯೂನಿಫಾರ್ಮ್ ಮಾಡಿಕೊಂಡ್ರೆ ಎಲ್ರಿಗೂ ಸುಲಭ ಆಗ್ತದೆ. ಇದರಲ್ಲಿ ನೊಂದವರು ಜಾಸ್ತಿ ಅಂದರೆ ನಮ್ಮ ಸ್ನೇಹಿತರು ಈಗ ಇಷ್ಟೆಲ್ಲ ಕೂಗಾಡ್ತಿದ್ದಾರೆ, ಜೋರಾಗಿ ಮಾತಾಡ್ತಿದ್ದಾರೆ, ಮಹಿಳೆಯರನ್ನ ನಿರ್ಲಕ್ಷ್ಯ ಆಗ್ತಾ ಇದೆ.
ಎಲ್ಲಾ ಸಮುದಾಯದಲ್ಲೂ ಸರ್,
ಮುಸ್ಲಿಂ ಮಹಿಳೆಯರನ್ನು
ವ್ಯವಸ್ಥೆ ಸರ್ ಅದು,
ಎಲ್ಲಾ ಸಮುದಾಯದಲ್ಲೂ ಸರ್,
ಒಂದು ನಿಮಿಷ
ಅದು ವ್ಯವಸ್ಥೆ.
ಎಲ್ಲಾ ಸಮುದಾಯದಲ್ಲೂ ಸರ್.
ಮಧ್ಯದಲ್ಲಿ ಒಂದು ನಿಮಿಷ.
ಅವ್ಯವಸ್ಥೆಯ ಬಗ್ಗೆ ನಾವು ಮಾತಾಡೋಣ ಬೇರೆ ಒಂದಿದ್ರಲ್ಲಿ.
ಈಗ ಆ ವಿಚಾರ
ಮಹಿಳೆಯರು ಅಂತ ಹೇಳಿದ್ರು ಅದಾದ್ಮೇಲೆ ಸರಿ
ಅದು ಅವ್ಯವಸ್ಥೆ.
ಅದರಲ್ಲಿ ಈಗ ಈಗ ಇಲ್ಲ, ಒಂದೇ
ನಜ್ಮಾ ಫಸ್ಟಿಗೆ ಹೇಳಿದ್ದಲ್ಲ,
ಯಾವ ಮಹಿಳೆ
ನಿಮಿಷ.
ಹೇಳಿದ್ದಾರೆ
ಈಗಾಗಲೇ 7 ಪ್ರಶ್ನೆಗಳಿಗೆ ನೀವು ಉತ್ತರ ಕೊಟ್ಟಾಗ ಅದರಲ್ಲಿ ನಾನು ಹೇಳ್ತಿದ್ದೇನೆ ರಿಸಲ್ಟ್ ಹೆಂಗೆ ಬಂತು
ಅಂತ ಕೋಟ್ ಮಾಡ್ಬೋದಾ?
ಅದಕ್ಕೆ ವೋಟಿಂಗ್ ಮಾಡಿ ಅಂತ ಹೇಳ್ತಾ ಇರೋದು ನಾನು.
ಆಯ್ತಾ ಅಲ್ಲ, ಅದನ್ನ ಈಗ ನಾವು ಅದೇ ಅದೇ
news18 channel ಒಂದು ವೋಟಿಂಗ್ ಮಾಡ್ಲಿ, ಕರ್ನಾಟಕದ ಮಹಿಳೆಯರ,
ಮಾಡೋಣ ಸರ್, ಅದು ಒಂದ್ ಪ್ರಯತ್ನ ಮಾಡ್ಬೋದು,
ಅಲ್ಲ ಈಗ ಅಲ್ಲಲ್ಲ
ಮುಸ್ಲಿಂ ಮಹಿಳೆಯರ ಎಡೆಯಲ್ಲಿ ಒಂದು ವೋಟಿಂಗ್ ನಾಳೆನೆ ಮಾಡಿ.
ಆ ಪ್ರಯತ್ನನೂ ಮಾಡೋಣ, ಪ್ರಯತ್ನ ಮಾಡೋಣ.
ಈಗ ಮಧ್ಯಾಹ್ನ ಅಲ್ಲ,
ನನ್ನ ಒಂದು ಮನವಿ ಅದು, ಒಂದು ವೋಟಿಂಗ್ ಮಾಡಿ.
ಈಗ ಆಲ್ರೆಡಿ ಜುಲೈ 14ನೇ ತಾರೀಕುವರೆಗೂ ಅಭಿಪ್ರಾಯವನ್ನ ಮಂಡಿಸ್ಲಿಕ್ಕೆ ಅವಕಾಶವನ್ನ ಲಾ ಕಮಿಷನ್ ಕೊಟ್ಟಿದೆ.
ಸ್ಮಿತಾ, ಈಗಾಗಲೇ ಇಂಡಿಯನ್ ಗ್ರ್ಯಾಂಡ್ ಮುಫ್ತಿ, ಉಲ್ಮಾಗಳು ಎಲ್ಲರೂ ಪ್ರಧಾನಮಂತ್ರಿಗಳಿಗೆ ಮತ್ತು ಅದೇ ರೀತಿ ಗೃಹ ಮಂತ್ರಿಗಳಿಗೆ ಮನವಿ ಸಲ್ಲಿಸಿದ್ದಾರೆ. UCC ಏನು ಅದನ್ನು ಒಂದು ಇದು ಕೊಡಿ, ಚರ್ಚೆ ಮಾಡೋಣ ಅಂತ ಹೇಳಿ.
ಮಂಡಿಸಿ ಫಸ್ಟ್ ಅಂತ ಅಗ್ರೀಡ್, ವ್ಯಾಲಿಡ್ ಕೊಡ್ಬೇಕು ಮಾಹಿತಿ, ವ್ಯಾಲಿಡ್
ನಾವೇ ಇದು
ಸ್ಮಿತಾ, ಒಂದೇ
ಅಂದವಾದಂತ ವಿರೋಧ ಯಾರಿಗೂ ಇಲ್ಲ.
ಯಾರಿಗೂ
100.
UCC ಏನು ಅಂತ ಗೊತ್ತಾಗಬೇಕು ನಮಗೆ.
ಅದಕ್ಕೆ ನಾನು ಹೇಳಿದ್ದು quick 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 quick.
Smita, ಒಂದೇ ನಿಮಿಷ ಅವಕಾಶ ಕೊಡಿ ನನ್ಗೆ, ಒಂದೇ ನಿಮಿಷ. ಈಗ UCC ಅಲ್ಲಿ ಏನಾಗುತ್ತೆ, ತುಂಬಾ ಜನರಿಗೆ ಕನ್ಫ್ಯೂಷನ್ ಇದೆ. UCC ಅಲ್ಲಿ ಸ್ಮಿತಾ ಅಂದ್ರೆ ಭಾರತದ ಕಾನೂನಿನಲ್ಲಿ ಸ್ಮಿತಾ ಕಳ್ಳತನ ಮಾಡಿದ್ರು, ನಜ್ಮಾ ಕಳ್ಳತನ ಮಾಡಿದ್ರು ಒಂದೇ ಶಿಕ್ಷೆ. ಸ್ಮಿತಾ ದರೋಡೆ ಮಾಡಿದ್ರು, ನಜ್ಮಾ ದರೋಡೆ ಮಾಡಿದ್ರು ಒಂದೇ ಶಿಕ್ಷೆ.
100%.
ಆದ್ರೆ ಸ್ಮಿತಾ ಮದುವೆ ಮದ್ವೆ ಅಂತ ಅಂದ್ರೆ ಅಥವಾ ನಜ್ಮಾ ಮದುವೆ ಅಂತ ಅಂದ್ರೆ ಡಿಫ್ರೆನ್ಶಿಯೇಷನ್ ಇರೋದೇ ಈ ಯುನಿಟಿ ಇನ್ ಡೈವರ್ಸಿಟಿ.
ಯೂನಿಟಿ
ಅಂದ್ರೆ ನಮ್ಮ ನಮ್ಮ ಕೋಡ್ ಬಿಲ್ಗಳು, ನಮ್ಮ ನಮ್ಮ ಕೋಡ್ ಬಿಲ್ಗಳು.
ಈ ಮದುವೆ ವಿಚಾರದಲ್ಲಿ ನಾವೀಗ ಹೇಳ್ದಾಗೆ ಫ್ಲೋಟಿಂಗ್ ಆಗಿಲ್ಲ, ಫ್ಲೋಟಿಂಗ್ ಅಲ್ಲಿ ನಾವು ಮಾತನಾಡೋ ಆಗಿಲ್ಲ.
ವಿಚ್ಛೇದನ ಅಂದಾಗ ನನಗ್ ಬೇರೆ ತರ ನಿಮಗ್ ಬೇರೆ ತರ ಅನ್ನೋದೇ ಕೋಡ್ ಬಿಲ್. ದತ್ತು, ವಿಚ್ಛೇದನ, ಮದುವೆ, ದತ್ತು ಮತ್ತು ಆಸ್ತಿ, ಈ ನಾಲ್ಕಕ್ಕೆ
Najma, you also know it's very deep. ನಾನು ನೀವು ಹೇಳಿದ್ರಲ್ಲಿ I totally agree with one point. Najma, ನೀವು ಹೇಳಿದ್ರಲ್ಲಿ ಒಂದು ಅಂಶವನ್ನ ನಾನು I totally agree.
ಮಾತ್ರ ಡಿಫ್ರೆನ್ಶಿಯೇಷನ್ ಇರೋದು. Muslim ಕಳ್ತನ ಮಾಡಿದ ತಕ್ಷಣ ಅವನಿಗೆ ಬೇರೆ ಇಲ್ಲ ಅನ್ನೋದು ಜನರ ಮನಸ್ಸಿಗೆ ತುಂಬಲಾಗಿದೆ.
ಮಾಹಿತಿಗಳನ್ನ ಸಂಪೂರ್ಣವಾಗಿ ಕೊಟ್ಟು ಗೊಂದಲಗಳನ್ನ ನಿವಾರಣೆ ಮಾಡಿ, ಹಾಗೆ ನಾಣಯ್ಯ ಸರು ನಾನು ಹೇಳ್ತಾ ಇದ್ದ ಹಾಗೆ ಕೋರ್ಟ್ಗಳ ಮೇಲಾಗ್ತಿರುವ ಬರ್ಡನ್ ಅನ್ನ ತಪ್ಪಿಸುವ ನಿಟ್ಟಿನಲ್ಲಿ ಎಲ್ಲರಿಗೂ ಕೂಡ
ಅದನ್ನ ನಾವು ತೆಗಿಬೇಕು
ಕೋರ್ಟ್ಗೆ ಹೋಗ್ಲೇಬಾರ್ದು ಅಂತ ಬರ್ನಾಡ್ ಶಾ ಹೇಳಿದ್ದಾರೆ ತಲಾಕ್
ಸಂಪೂರ್ಣ ಮಾಹಿತಿಯನ್ನ
ಸರ್.
ವಿಚಾರವಾಗಿ.
ಸರಿ ಸರಿ, I running out of
ನನ್ನನ್ನು ಕೊಲ್ಲಲು ಬಂದಿದ್ದಾನೆ ಅಂತ
sir, ಅದು
time.
ಹೇಳುವಾಗ ನೀನ್ ಯಾಕೆ ಬದುಕ್ತೀಯಾ ಅಂತ ಕೇಳಿದಾಗೆ ಅಂತ.
Sir, ನೀವೇ ಹೇಳ್ದಂಗೆ ಬಹುಶಃ ಮುಂದಿನ ದಿನಗಳಲ್ಲಿ
ನನ್ನನ್ನು ಕೊಲ್ಲಲು
ಶರೀಯ ಕಾನೂನು
ವೇದಿಕೆ ಮೇಲೆ ಚರ್ಚೆ ಮಾಡೋಣ.
ಒಂಥರ ಮದ್ವೆ ನಾಣಯ್ಯ ಸರ್
ನ್ಯಾಯಾಧಿ
We still
ಕೊಡ್ತೀನಿ ಒಂದ್ ತರದ್ ಮದ್ವೆ,
ಅಂತಲ್ಲ, ಆದ್ರೆ
14ನೇ ತಾರೀಕು ತನಕ
ಶಾಫಿ ಸರ್
ಸಮಾನ
ಟೈಮ್ ಇದೆ.
ಬೇರೆ ತರದ್ ಮದ್ವೆ, ನಂದೇ ಬೇರೆ ತರದ್ ಮದ್ವೆ, ಇದು
ನಾಗರಿಕ ಸಂಹಿತೆ ಆಧಾರವನ್ನು ಯಾಕೆ ಒಪ್ತಾರೆ ಅಂತ ಪ್ರಶ್ನೆ.
ನ್ಯಾಯಾಧೀಶರ ಮುಂದೆ ಕೊಲ್ಲಲು
ಡಿಫ್ರೆನ್ಶಿಯೇಷನ್ ಸ್ಮಿತಾ.
ಅಲ್ಲ ಅಲ್ಲ, ಇವಾಗ ಮದುವೆ ಆಗೋಗ್ಬಿಟ್ಟಿದೆ ನಂದಾಗಿರೋದ್ರಿಂದ
ಬಂದಂತ ನನ್ನನ್ನು, ಸ್ಮಿತಾ ಒಂದೇ ನಿಮಿಷ, ಬರ್ನಾಡ್ ಶಾ ತುಂಬಾ ಸುಂದರವಾಗಿ
ಅಲ್ಲ ಅಲ್ಲ,
ರಿಕ್ಷಣದ ಬಗ್ಗೆ ಅದ್ರ ಬಗ್ಗೆ
ಹೇಳಿದ್ದಾರೆ ಆ ವಿಚಾರವಾಗಿ.
ನಿಮ್ದಿಗೆ ಬೇರೆ ತರದ್ ಮದ್ವೆ, ನನಗಾಗ್ಬೇಕಂದ್ರೆ ಬೇರೆ ತರದ್ದು.
ಹೋಗೋದು ಬೇಡ. I am running out of time. ಇದು
ಎಲ್ಲರೂ ಮಾತಾಡಬೇಡಿ.
ನನ್ನನ್ನು ಕೊಲ್ಲಲು ಬಂದಿದ್ದಾನೆ ಅಂತ ಹೇಳುವಾಗ ನೀನ್ಯಾಕೆ ಬದುಕ್ತೀಯ ಅಂತ ಕೇಳಿದಂಗೆ ಇದು.
ಆನ್ ಗೋಯಿಂಗ್ ಪ್ರಾಸೆಸ್ ಆಗಿರೋದ್ರಿಂದ ಇಲ್ಲ, ಆನ್ ಗೋಯಿಂಗ್ ಪ್ರಾಸೆಸ್ ಆಗಿರೋದು
ತಲಾ ಕೇಳಬೇಕು ಅಂತ ಬಂದ ಮಹಿಳೆಗೆ ನೀನ್ಯಾಕೆ ತಲಾ ಕೊಡ್ತೀಯ ಅಂತ ಕೇಳಬಾರ್ದು ಅಂತ ಬರ್ನಾಡ್ ಶಾ ಕೇಳ್ತಾರೆ.
ಇಲ್ಲ. ಇಲ್ಲ, Shafi sir, you also know it's not like that.
ಕೊಲ್ಲಲು ಬಂದಂತ ವ್ಯಕ್ತಿಯೊಂದಿಗೆ ಯಾಕೆ ನೀನು ಬದುಕ್ತೀಯ ಅಂತ ಕೇಳಿದ್ರೆ?
ಆಯ್ತು ಆಯ್ತು, I am really running out of time. ನನಗೆ ಗೊತ್ತು ಇದು ಬಹಳ ವಿಸ್ತೃತವಾಗಿ ಚರ್ಚೆ ಮಾಡಲೇಬೇಕಾದ ವಿಚಾರ. ಜುಲೈ 14ನೇ ತಾರೀಕುವರೆಗೂ ಕೂಡ ಅಭಿಪ್ರಾಯ ಸಂಗ್ರಹಿಸುವ ಪ್ರಾಸೆಸ್ ಚಾಲ್ತಿಯಲ್ಲಿದೆ. ಆ ಅಭಿಪ್ರಾಯ ಸಂಗ್ರಹ ಆದ ನಂತರದಲ್ಲೂ ಇದೆ ದೊಡ್ಡ ಸಮರ. ಹೀಗಾಗಿ ಈ ಚರ್ಚೆ ಇಲ್ಲಿಗೆ ಇವತ್ತಿಗೆ ನಿಲ್ಲಿಸಬಹುದು, ಆದ್ರೆ ಇದೇ ವೇದಿಕೆಯಲ್ಲಿ ದೊಡ್ಡ ಪ್ರಮಾಣದಲ್ಲಿ ಚರ್ಚೆ ಆಗೋದು ನಿರೀಕ್ಷಿತ. ಅದನ್ನ ನಿರೀಕ್ಷೆಯಲ್ಲಿ ನೀವು ಕೂಡ ಇರಿ ಅಂತ ಹೇಳ್ತಾ ಧನ್ಯವಾದ ಎಲ್ರಿಗೂ ಕೂಡ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಕ್ಕೆ. ಇದಾಗಿದ್ದು ಹಿತ್ತಿನ ವಿಶೇಷ. ನೋಡ್ತಾ ಇರಿ News18, ಜಾಲ ನಮ್ಮದು, ಬಲ ನಿಮ್ಮದು.